ಆಗಲ್ಲ ಕೊಡ, ಕ್ಯಾನ್ಸಲ್ ಮಾಡ್ಕೊಂಡು ಹೋಗು ಅಷ್ಟೇ.
ಹಾಂ, ಹೌದಾ?
ಮಾಡ್ಕೊಂಡು ಹೋಗಿ ಇನ್ನೊಬ್ಬ ಮುಂದೆ ಎತ್ಕೊಂಡು ಹೋಗ್ತಾನೆ ಹೋಗು.
ಪಾಯಿಂಟ್ ಇಟ್ಕೊಂಡು ಮಾತಾಡ್ಬೇಡ.
ಪಾಯಿಂಟ್ ಇಟ್ಕೊಂಡು ಮಾತಾಡ್ಬೇಡ,
ಟೈಮ್ ಕೊಟ್ಟಿದ್ರೆ ಕಸ್ಟಮರ್ ನಾನು ಮಾತಾಡ್ತೀನಿ, ನಾನು ಕೊಡ್ತೀನಿ.
ಓಕೆನಾ?
ಏ ಒಂದ್ ನಿಮಿಷ
ಓಕೆ ಓಕೆ ಓಕೆ, ಕಾಲ್ ಮಾಡಿ. ಏನು ಮಾತಾಡೋದು?
ಏನೋ ಬೈದೆ ನಿನ್ಗೆ?
ಬೈದಿಲ್ಲ, ಹೋಗಬಾರದು. ಎದಕ್ಕೆ ಮಾತಾಡ್ತಿದ್ದ ಹಾಗಾದ್ರೆ? ನಾನು ರೆಸ್ಪೆಕ್ಟ್ ತಾನೇ ಮಾತಾಡ್ತಾ ಇದೀವ. ಹಾಂ, ಏನಂತ ಅಮ್ಮನಂತ ಬೈತಾ ಇರೋದು? ಏನು? ಹಾಂ, ಏನು ಅಮ್ಮನಂತ ಬೈತಾ ಇರೋದು?
ಏನೋ ನಿಂದು? ಏನೋ
ಏನಂತ ಅಮ್ಮನಂತ ಬೈತಾ ಇದ್ದೀರಾ? ಹಾಂ, ಇಲ್ಲ, ಕರೆಕ್ಟಾಗಿ ಮಾತಾಡಿ ಮತ್ತೆ. ಆಯ್ತಣ್ಣ, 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 ಕ್ಯಾನ್ಸಲ್
ಏನ್ ನಿನ್ ಕ್ಯಾಮ್ರಾ
ಮಾತಾಡಿದ್ಯಾ? ನಿನ್ನ ದೌಲತ್ತು ದುರಂಕಾರ ನಿನ್ನ ಹತ್ರ ಇಟ್ಕೋ, ನಿನ್ನ ಹತ್ರ ಕೆಲಸ ಮಾಡೋರ್ ಹತ್ರ ಇಟ್ಕೋ. ಅದನ್ನ ಬಿಟ್ಟು ನಮ್ ಡೆಲಿವರಿ ಬಾಯ್ಸ್ ಹತ್ರ ನೀನ್ ಇಟ್ಕೊಳಕ್ ಬರ್ಬೇಡ. ಯಾಕಂದ್ರೆ ನಿನ್ನ ನೀನ್ ಯಾವನ್ ಗುರು ಮುಟ್ಟಕ್ಕೆ? ನೀನ್ ಯಾವನು? ನೀನ್ ದುಡ್ಡು ಕೊಡ್ತಿದ್ಯಾ? ನಿನ್ನ ಹತ್ರ ಕೆಲಸ ಮಾಡ್ತಿದ್ದಾನ? ನಿನಗ ಅಷ್ಟು.
ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome Namma Anveshane ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ನಿಮ್ಗೆ ಒಂದು ವಿಡಿಯೋ ಹಾಕ್ತೀನಿ, ಓಕೆನಾ? ಫಸ್ಟ್ ಆ ವಿಡಿಯೋನ ನೋಡ್ಕೊಂಡ್ ಬಂದು ಅದಾದ್ಮೇಲೆ ನಿಮ್ಗೆ ಈ ವಿಡಿಯೋ ಬಗ್ಗೆ, ಈ ಟೈಟಲ್ ಬಗ್ಗೆ, ಈ ಒಂದೇನ್ ನಾನು ಹಾಕಿದ್ದೀನಿ, ನೀವು ಆಲ್ರೆಡಿ ತಮ್ನೇಲ್ ಟೈಟಲ್ ನೋಡಿದ್ರ, ಅದ್ರ ಬಗ್ಗೆ ನಾನು ಕ್ಲಿಯರ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮ್ಗೆ.
ಅಂದ್ರ ಇಲ್ವಾ? ಬೇರೆ ಕೆಲಸ ಅಂತ, ಬೇರೆ ಕೆಲಸ ಅಂದ್ರೆ ತಾನೆ. ಇಲ್ಲ, ನಾವು ವೇಟ್ ಮಾಡ್ತೇವೆ ಅಂತ ಹೇಳಿದ್ರೆ ಐವತ್ತು ತೋರಿಸಿ ಅಂತ ಹೇಳಿರೋದು. ತೋರಿಸಿ, ತೋರಿಸಿ, ನಡಿ ನಡಿ ಅಲ್ಲ, ಲೇಟ್ ಮಾಡಿ ಆದ್ರೆ ಹೇಳಿ ನೀವು ಕರೆಕ್ಟಾಗಿ ರೆಸ್ಪಾನ್ಸ್ ಕೊಡಿ, ರೆಸ್ಪಾನ್ಸ್ ಕೊಡಿ. ನಮ್ಗೆ ಬೇರೆ ಕೆಲಸ ಇಲ್ಲ ಅಂದ್ರೆ ತಾನೆ, ನೀವೇ ಅಂದ್ರೆ ತಾನೆ ಬೇರೆ ಕೆಲಸ ಇಲ್ಲ ನಮ್ಗಂತ.
ಮಾಡಂದ್ರೆ ಕೂತ್ಕೊಂಡೋಗಿ ಕಸ್ಟಮರ್ ನೋಡೋದು ಬೇಡವಾ ನಾವು?
ಏನು ರೆಸ್ಪೆಕ್ಟ್ ಕೊಡಿ. ಅದೇ ಸರ್, ಅದೇ ಸರ್ ಹೇಳ್ತಾ ಇದ್ ನಾವು.
ಮೊಬೈಲ್ ಕೊಡು, ಇದ್ ಕೊಡು ಅಂತ
ನಮ್ಮ ಮೊಬೈಲ್ ಕೊಡಿ ಅಂತ ಹೇಳಿ ತೋರಿಸಿ ಅಂತ ಹೇಳಿರೋದು. ಐವತ್ತು ನಾವು ರೆಸ್ಪೆಕ್ಟ್ ತಾನೇ ಮಾತಾಡ್ತಾ ಇದ್ವಿ, ರೆಸ್ಪೆಕ್ಟ್ ಕೊಡ್ತಾ ಇತ್ತಾಣ ನಾವು, ರೆಸ್ಪೆಕ್ಟ್ ಕೊಡ್ತಾ ಇತ್ತಾನೆ. ಹೋಗಬಾರ ಅಂತ ಹೋಗಬಾರ ಅಂತ ಮಾತಾಡ್ತಾ ಇಲ್ಲ ನಾನು, ರೆಸ್ಪೆಕ್ಟ್ ಕೊಡ್ತಾ ಇದ್ದೀನಿ.
ನಿನಗೇನ್ ರೆಸ್ಪೆಕ್ಟ್?
ಹಾಂ ಸರಿ, ಏನು ಮಾತಾಡಿ?
ಏನ್ ಮಾತಾಡ್ದೆ ನಾನು?
ನಾ ತೋರಿಸಿ ಅಂತ ಹೇಳ್ತಾ ಇರೋದು, ಈ ಥರ ಕೊಟ್ಟಿರ್ತಾನೆ ತೋರಿಸಿ ಅಂತ ಹೇಳಿರೋದು. ಹಾಂ ಸರಿ, ತೋರಿಸಿ ಐವತ್ತು ನಿಮಿಷ ಅಂತ.
ನೋಡು, ಐವತ್ತು ನಿಮಿಷ.
ಹಾಂ ಸರಿ, ನಂದು I D number ಹೇಳ್ತೇನೆ, ಡಬಲ್ ನೈನ್ ಫೋರ್ ತ್ರೀ ತೋರಿಸಿ. ಡಬಲ್ ನೈನ್ ಫೋರ್ ತ್ರೀ ಒಂದು ಆರ್ಡರ್ I D ತೋರಿಸಿ. ಹಾಗಾದ್ರೆ ನಾನು ರೆಸ್ಪೆಕ್ಟ್ ಕೊಟ್ಟೆ ಮಾತಾಡಿದೆ ಸರ್ ಅಂತಾನೆ ಮಾತಾಡ್ಸಿ, ಹೋಗಬಾರ ಅಂತ ನೀವು ಮಾತಾಡ್ತಾ ಇರೋದು. ಬೇರೆ ಕೆಲಸ ಇಲ್ಲ ಅಂತ ನೀವು ಅಂತ ಇದ್ದೀರಾ? ನಿಮ್ಮ ಟೈಮಿಂಗ್ಸ್ ಪ್ರಕಾರ ಏನಿರುತ್ತೆ ಟೈಮಿಂಗ್ಸ್ ನೋಡಿ.
ಆಗಲ್ಲ ಕೊಡ, ಕ್ಯಾನ್ಸಲ್ ಮಾಡ್ಕೊಂಡು ಹೋಗು ಅಷ್ಟೇ.
ಹಾಂ, ಹೌದಾ?
ಮಾಡ್ಕೊಂಡು ಹೋಗಿ ಇನ್ನೊಬ್ಬ ಮುಂದೆ ಎತ್ಕೊಂಡು ಹೋಗ್ತಾನೆ ಹೋಗು. ಹೌದು.
ರೆಸ್ಪೆಕ್ಟ್ ಕೊಡಿ ಅಷ್ಟೇ, ಹೋಗಬಾರ ಅಂತ ಮಾತಾಡಬೇಡಿ, ನಮಗೂ ಬರುತ್ತೆ.
ಹೋಗು ಅಂದೆ, ಹೋಗ್ತಾ ಇರು.
ಏನು ಹೋಗಂತ ಹೇಳ್ತಾ ಇರೋದು? ಕರೆಕ್ಟಾಗಿ ರೆಸ್ಪಾನ್ಸ್ ಕೊಡಿ ಮತ್ತೆ. ಹಾಂ ಹೌದು, ಮತ್ತೆ ಎಷ್ಟೊತ್ತಾಯ್ತು ಆರ್ಡರ್ ಮಾಡಿರ್ತಾರೆ?
ಟೈಮ್ ಕೊಟ್ಟೈತೆ, ವೇಟ್ ಮಾಡ್ಬೇಕು.
ಹಾಂ, ಮತ್ತೆ ಅರ್ಧ ಅರ್ಧ ಗಂಟೆವರೆಗೂ ಯಾರು ಮಾತಾಡಲ್ಲ ಅಂತ ಅವ್ರು ಹಂಗೆ ಮಾತಾಡ್ತಾರೆ. ಮೊನ್ನೆ ಮತ್ತೆ ಮಾತಾಡಿ, ಒಬ್ಬೊಬ್ಬರೇ ಮಾತಾಡಿದ್ರೆ ಮತ್ತೆ ಹೋಗಬಾರ ಅಂತ ಎದಕ್ಕೆ ಮಾತಾಡೋದು ಮೇಡಮ್? ನೀವು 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 ರೆಸ್ಪೆಕ್ಟ್ ಕೊಡ್ ಪಾಯಿಂಟ್ ಇಟ್ಕೊಂಡು ಮಾತಾಡ್ಬೇಡ,
ಪಾಯಿಂಟ್ ಇಟ್ಕೊಂಡು ಮಾತಾಡ್ಬೇಡ. ಟೈಮ್ ಕೊಟ್ಟಿದ್ರೆ ಕಸ್ಟಮರ್ ನಾನು ಮಾತಾಡ್ತೀನಿ, ನಾನು ಕೊಡ್ತೀನಿ.
ಓಕೆನಾ?
ಏ ಒಂದ್ ನಿಮಿಷ ನೀನು
ಓಕೆ ಓಕೆ ಓಕೆ, ಕಾಲ್ ಮಾಡ್ತೀನಿ.
ಕ್ಯಾನ್ಸಲ್ ರಾಜ್ಕುಮಾರ್.
ಓಕೆ ಓಕೆ ಓಕೆ, ನಾನು ಮಾಡ್ತೀನಿ ಒಂದು ನಿಮಿಷ. ಕಸ್ಟಮರ್ಗೆ ತಾನೆ, ಕಸ್ಟಮರ್ಗೆ ತಾನೆ, ಒಂದು ನಿಮಿಷ, ಕಸ್ಟಮರ್ಗೆ ತಾನೆ.
ಕೂತ್ಕೊಳ್ಳ, ನಿಂತ್ಕೊಂತೀರಾ? ಇಡೀ ಜನ ನಿಂತ್ಕೊಂತೀರಾ? ಮಾತಾಡ್ಲಾ, ಕೆಲಸ ಮಾಡ್ಲಾ?
ಓಕೆ ಓಕೆ ಓಕೆ, ನಿಮ್ಮ ಮಾಡೋಣ ಮೇಡಮ್, ನಾವು ಹೇಳ್ತಾ ಇದ್ವಿ, ನಾವೇನು ರೋಡ್
ರೋಡ್ನೇ ಕೊಡ್ತಾ ಇರೋ ನಮ್ಗೆ. ಕೆಲಸ ಮಾಡು, ಕೆಲಸ ಮಾಡಕ್ ಬಿಡ್ರಿ ನೀವು. ಕೆಲಸ ಮಾಡಕ್ ಬಿಡು, ಕೆಲಸ ಮಾಡಕ್ ಬಿಡು ನಮ್ಮನ್ನ.
ಎಷ್ಟು ಎಷ್ಟೊತ್ತೈತಾಗಾರೆ?
ಬಿಡ್ತಾ ಇಲ್ವಲ್ಲ ನೀನು? ಕೆಲಸ ಮಾಡಕ್ ಯಾಕೆ ಬಿಡ್ತಾ ಇಲ್ಲ ನೀನು ನಮ್ಮನ್ನ?
ರೆಡಿ ಕೊಟ್ರೆ ಮಾತ್ರ ಮಾತಾಡಿ, ಅಂಟಿಲ್ ರೆಡಿ.
ರೆಡಿ ಕೊಟ್ಟಿಲ್ಲ, ಅದೇ ಹೇಳ್ತಾ ಇದೀವಿ.
ನೀವ್ ಯಾರು ನಾನು?
ರೆಡಿ ಕೊಟ್ಟಿಲ್ಲ, ನನ್ಗೆ ಅದು ಗೊತ್ತು. ಎಷ್ಟೊತ್ತೈತೆ ನಾವು ವೇಟ್ ಮಾಡೋಣ ಮೇಡಮ್?
ಆಗಲ್ಲ, ಆಗಿಲ್ಲ ಅಂದ್ರೆ ಕ್ಯಾನ್ಸಲ್ ಮಾಡ್ಕೊಂಡು ಹೋಗಿ ಇನ್ನೊಬ್ಬ ಬಂದು ತಗೊಂಡೋಗ್ತಾನೆ. ಗೊತ್ತಾ ತಾನೆ ನಿಂಗೆ ರೂಲ್ಸು?
ರೂಲ್ಸ್ ಏನು ರೂಲ್ಸು?
ಇನ್ನೊಬ್ಬ ಬಂದು ತಗೊಂಡೋಗ್ತಾನೆ.
ರೆಸ್ಪೆಕ್ಟ್ ಕೊಡಿ ಅಂತ ಹೇಳ್ತಾ ಇರೋದು. ಹೋಗಬಾರಂತ ಏನು ಮಾತಾಡೋದು?
ಏನೋ ಏನೋ ಬೈದೆ ನಿನ್ಗೆ?
ಏನು ಮಾತಾಡೋದು? ಬೈದಿಲ್ಲ, ಹೋಗಬಾರದು. ಎದಕ್ಕೆ ಮಾತಾಡ್ತಿದ್ದೆ ಹಾಗಾದ್ರೆ? ನಾನು ರೆಸ್ಪೆಕ್ಟ್ ತಾನೇ ಮಾತಾಡ್ತಾ ಇದೀವ. ಹಾಂ,
ಹೋಗು, ಕ್ಯಾನ್ಸಲ್ ಮಾಡ್ಕೊಂಡು. ಅದನ್ನೇ ಹೇಳ್ತಾ ಇರೋದು, ಹೋಗು, ಕ್ಯಾನ್ಸಲ್ ಮಾಡ್ಕೊಂಡು ಹೋಗಿ ಇನ್ನೊಬ್ಬ ಬಂದು ತಗೊಂಡೋಗ್ತಾನೆ.
ಕ್ಯಾನ್ಸಲ್ ಮಾಡೋದು ನಮಗೂ ಗೊತ್ತು.
ಎಷ್ಟೊಂದು ಯಾಕೆ ಮಾತಾಡ್ತಾ ಇದೀಯಾ?
ನಾನೇನು ಮಾತಾಡಿದ್ನಾ?
ಹಾ, ಇನ್ನೇನು ಮಾತಾಡಿಲ್ವಾ ನೀನು?
ನಾನೇನು ಮಾತಾಡಿಲ್ಲ ನಿಮಗೆ. ನಾನು ಬೇರೆ ಕೊಡಿ ಅಂತ ಹೇಳ್ತಾ ಇರೋದು. ಎಷ್ಟೊತ್ತಾಯ್ತು ಅಂತ ಕೇಳ್ತಾ ಇದ್ದೀನಿ.
ಇವಾಗ ರೆಕಾರ್ಡಿಂಗ್ ಆನ್ ಮಾಡು.
ಓಕೆನಾ?
ತರ ಮಾಡು, ರೆಕಾರ್ಡಿಂಗ್ ಆನ್ ಮಾಡು,
ಅವಾಗಿಂದ ಮಾಡ್ತಿರೋದು ನೀನು,
ನಮಗೂ ಬರುತ್ತೆ.
ಮಾಡು. ನಮ್ಮ ಇವಾಗ ಹೇಳ್ತೀನಿ ಮಾಡು.
ಓಕೆ ಓಕೆ.
ಮಾಡ್ತಿರೋದು ನೀನು.
ಏನು ಅಮ್ಮಣ್ಣಂತ ಬೈತಾ ಇರೋದು?
ಯಾರಿಗೋ ಬೈದೆ? ಏನು
ಅಮ್ಮಣ್ಣಂತ ಏನಂತ ಬೈತಾ ಇರೋದು? ಹಾಂ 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 ಏನಂತ ಅಮ್ಮಣ್ಣಂತ ಬೈತಾ ಇರೋದು?
ಏನು ಏನೋ
ಏನು? ಹಾಂ, ಏನು ಅಮ್ಮನಂತ ಬೈತಾ ಇರೋದು?
ಏನೋ ನಿಂದು? ಏನೋ
ಏನಂತ ಅಮ್ಮನಂತ ಬೈತಾ ಇದ್ದೀರಾ? ಹಾಂ, ಇಲ್ಲ, ಕರೆಕ್ಟಾಗಿ ಮಾತಾಡಿ ಮತ್ತೆ. ಹಾಂ, ಕರೆಕ್ಟಾಗಿ ಮಾತಾಡಿ. ಹಾಂ, ಇಲ್ಲ ಬ್ರೋ, ಯಾರು ಡೆಲಿವರಿ ಬಾಯ್ಗೆ ಏನು ಇದೇ ಮಾಡಲ್ವಾ ನೀವು?
ಸುಮ್ನೆ
ಇರಿ, ನಾ ಕ್ಯಾನ್ಸಲ್ ಮಾಡ್ಕೋತೈತಾನೆ. ಇಲ್ಲ, ನಾ ಕ್ಯಾನ್ಸಲ್ ಮಾಡ್ಕೊತಾ ಇದ್ದೀನಿ, ನಾ ಕ್ಯಾನ್ಸಲ್ ಮಾಡ್ಕೋತಾ ಇದ್ದೀನಿ. ಆಯ್ತಣ್ಣ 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 ಆಯ್ತಣ್ಣ, ಕ್ಯಾನ್ಸಲ್.
ಮತ್ತಲ್ಲ ಅವಾಗಿಂದ ತುಂಬಾ ಹೇಳ್ತಾ ಇದ್ದೀನಿ. ಏನ್ ನಿನ್ ಕ್ಯಾಮ್ರಾ ಎಲ್ಲ?
ಸ್ನೇಹಿತರೆ, ಸೊ ಈಗೇನ್ ನೀವು ವಿಡಿಯೋ ನೋಡಿದೀರಾ, ಇದು ಬಂದು ಆಗಿರುವಂತ ಘಟನೆ ಬಂದ್ಬಿಟ್ಟು ಆ, ರಾಮಚಂದ್ರಪುರ ವಿದ್ಯಾರಣ್ಯಪುರ ನಿಯರ್ ಬೈ ಆಗಿರುವಂತ ವ್ಯಕ್ತಿ ಬಂದ್ಬಿಟ್ಟು ಆ, ನಿಮ್ಗೆಲ್ಲ ಗೊತ್ತಿದ್ದಾರೆ, ಎಸ್ ಆರ್ ಜೆ ಕನ್ನಡಿಗ ಅಂತ ನನ್ನ ಫ್ರೆಂಡೇ ಅವನು. ಸೊ ಅವನಿಗೆ ಈ ಘಟನೆ ನಡೆದಿರೋದು. ಸೊ ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ ನಾನೊಬ್ಬ ಡೆಲಿವರಿ ಬಾಯ್ ಆಗಿ. ಯಾಕಂತಂದ್ರೆ ನನ್ ಮಗಂದು ನಾನು ನಾವೇನ್ ಕಲ್ ಕಳ್ತನ ಮಾಡ್ಕೊಂಡು ದುಡಿಯಕ್ ಬಂದಿದೀವ? ಇಲ್ಲೇನಾದ್ರೂ ಕಳ್ತನ ಮಾಡ್ತಾ ಅದು ನಮ್ ಜೀವನ ನಡೆಸ್ತಾ ಇದೀವ? ನಾವು ನಿಯತ್ತಾಗಿ ದುಡಿತಾ ಇದೀವಿ ಗುರು. ನಾವ್ ಯಾರು ಹೊಟ್ಟೆ ಮೇಲೆ ಹೊಡೆದೋ ಇಲ್ಲಾಂದ್ರೆ ಯಾರು ಅನ್ಯಾಯ ಮಾಡಿ ಅಂತ ದುಡಿತಾ ಇಲ್ಲ, ಸರಿನಾ? ಇಲ್ಲಿ ಘಟನೆ ಏನ್ ನಡೀತಿದೆ ಅಂತ ಫಸ್ಟ್ ಎಕ್ಸ್ಪ್ಲೈನ್ ಮಾಡ್ಬಿಡ್ತೀನಿ. ಅದಾದ್ಮೇಲೆ ಇದ್ರ ಬಗ್ಗೆ ನಾನು ಏನೇ ಅಪ್ಡೇಟ್ ಇದ್ರು ನಿಮ್ಗೆ ತಿಳಿಸ್ಕೊಡ್ತೀನಿ. ಆಕ್ಚುಲಿ ಇದು ನಡೆದಿರುವಂತ ಘಟನೆ ಅಂದ್ರೆ ಲೈಕ್ ಇವತ್ತಿನ ಡೇಟ್ ಹೇಳ್ಬಿಡ್ತೀನಿ, ಯಾಕಂದ್ರೆ ಈ ವಿಡಿಯೋ ಯಾವಾಗ ಅಪ್ಲೋಡ್ ಆಗುತ್ತೋ ಗೊತ್ತಿಲ್ಲ. ನಾಳೆ ಅಪ್ಲೋಡ್ ಆಗ್ಬೋದು, ಇವತ್ತು ಇಪ್ಪತ್ತೇಳನೇ ತಾರೀಕು ಆಗಿರುವಂತ ಘಟನೆ. ಬಟ್ ವಿಡಿಯೋ ಯಾವಾಗ ಅಪ್ಲೋಡ್ ಅಪ್ಲೋಡ್ ಆಗುತ್ತೋ ಗೊತ್ತಿಲ್ಲ. ಇಪ್ಪತ್ತೇಳನೇ ತಾರೀಕು ಆಗಿರುವಂತ ಘಟನೆ ಇದು. ಏನಾಗಿದೆ ಅಂತಂದ್ರೆ ನಮ್ಮ ಎಸ್ ಆರ್ ಜೆ ಕನ್ನಡಿಗ ಸುಭಾಷ್ ನನ್ನ ಫ್ರೆಂಡೇ, ಅವನು ಆರ್ಡರ್ನ ಪಿಕ್ ಮಾಡಕ್ಕೆ ಅಂತ ಹೋಟ್ಲ್ ಹತ್ರ ಹೋಗಿರ್ತಾನೆ. ಅಲ್ಲಿ ಹೋದಾಗ ಅಲ್ಲಿ ಈಗ ನಿಮ್ಗೆಲ್ಲ ಗೊತ್ತಿದೆ ಎಷ್ಟೊತ್ತಂತ ವೆಯ್ಟ್ ಮಾಡೋಕ್ಕಾಗುತ್ತೆ, ಹದಿನೈದು ನಿಮಿಷ ವೆಯ್ಟ್ ಮಾಡಿಸಿದ್ದಾರೆ. ಸೊ ಅದಾದ್ಮೇಲೆ ಹೋಗಿ ಕೇಳಿದಾನೆ ಆರ್ಡರ್ನ. ಕೇಳಿದಾಗ ಅವರು ಲೈಕ್ ಅವರು ಬಿಸಿ ಇದ್ರು, ಇವತ್ತು ಸಂಡೇ ಆಗಿರೋದ್ರಿಂದ ಆರ್ಡರ್ಸ್ ಜಾಸ್ತಿ ಇರ್ತದೆ. ಸೊ ಅವರು ಬಿಸಿ ಇದ್ದಾರೆ. ಸೊ ಇವರು ಪದೇ ಪದೇ ಕೇಳಿದಾನೆ, ಏನಕ್ಕೆ ಅಂತಂದ್ರೆ ಈಗ ನೋಡಿ ನಮ್ಗೆ ಒಂದು ದಿನದಲ್ಲಿ ಮೂವತ್ತೇಳು ಆರ್ಡರ್ನ ಕಂಪ್ಲೀಟ್ ಮಾಡ್ಲೇಬೇಕು. ನಾವು ಮೂವತ್ತೇಳು ಆರ್ಡರ್ ಕಂಪ್ಲೀಟ್ ಮಾಡಿಲ್ಲ ಅಂತಂದ್ರೆ ನಮ್ಗೆ ಇನ್ಸೆಂಟಿವ್ ಒಂದ್ ರೂಪಾಯಿನೂ ಬರಲ್ಲ. ಆ ಒಂದು ಇಂಟೆನ್ಷನ್ ಅಲ್ಲಿ ನಾವು ಬೇಗ ಬೇಗ ಕ್ಲಿಯರ್ ಮಾಡ್ಬೇಕು ಡ್ಯೂಟಿಗಳನ್ನ. ಅದಕ್ಕೋಸ್ಕರ ಇವನೇನ್ ಮಾಡಿದಾನೆ, ಹೋಗಿ ಕೇಳಕ್ಕೆ ಕೇಳಿದಾನೆ ಹೋಗ್ಬಿಟ್ಟು. ಫಸ್ಟ್ ಒಂದ್ ಎರಡ್ ಮೂರ್ ಸರಿ ಕೇಳಿದಾಗ ಅವರು ಆಯ್ತು ಕೊಡ್ತೀವಿ ಕೊಡ್ತೀವಿ ಅಂದಿದ್ದಾರೆ. ಅದಾದ್ಮೇಲೆ ಕ್ಯಾನ್ಸಲ್ ಮಾಡ್ಕೊಂಡು ಹೋಗಿ ಅಂದಿದ್ದಾರೆ. ನೀವು ನೋಡಿದಿರ ವಿಡಿಯೋದಲ್ಲಿ ಏನ್ ನಡೀತಿದೆ ಅಂತ.
ನನ್ನ ಪ್ರಶ್ನೆ, ಯಾರ್ ತಪ್ಪಿದೆ ಅಂತ ನಾನು ಹೇಳಕ್ ಹೋಗಲ್ಲ. ಈಗ ಆಸ್ ಅ ರೈಡರ್ ಆಗಿ ಆ, ನಮ್ಮ ಸುಭಾಷ್ ಏನ್ ಮಾತಾಡಿರ್ಬೋದು, ಮಾತ್ ಅವ್ರಿಗೆ ಮಾತು ಅದು ಅಂದ್ರೆ ಇವ್ನೇನ್ ಮಾತಾಡಿದಾನೆ ಅದು ಅವ್ರಿಗೆ ಕೋಪ ಬಂದಿರ್ಬೋದು. ಯಾಕಂತಂದ್ರೆ ಅವ್ರು ಬ್ಯುಸಿ ಇದ್ರು, ಲೈಕ್ ಎಷ್ಟು ಜನನ ನೋಡ್ತಾ ಇದ್ರು, ಕಸ್ಟಮರ್ಸ್ ನೋಡ್ಕೊಂಡು ಈ ಕಡೆ ನೋಡ್ಕೊಂಡು ಹೌದು ಅವ್ರು ಏನೋ ಅದು ಘಟನೆ ನಡೆದಿದೆ. ನನ್ನ ಪ್ರಶ್ನೆ, ನಿನಗೆ ನಮ್ಮ ಡೆಲಿವರಿ ಬಾಯ್ಸ್ನಾಗ್ಲಿ ಯಾರನ್ನೇ ಆಗ್ಲಿ ಮುಟ್ಟೋ ಅಂತ ರೈಟ್ಸ್ ನಿನಗೆ ಯಾರು ಕೊಟ್ಟಿದ್ದಾರೆ ಅನ್ನೋದು ನನ್ನ ಪ್ರಶ್ನೆ. ಆ ಹೋಟ್ಲಲ್ಲಿ ಆ ವ್ಯಕ್ತಿಗೆ, ಆ ವ್ಯಕ್ತಿ ಓನರ ಸರ್ವ ಕೆಲಸ ಮಾಡೋವನ ಇನ್ನೊಬ್ನೋ ಗೊತ್ತಿಲ್ಲ, ಬಟ್ ಆದ್ರೆ ನಿಮಗೆ ಮಾತಾಡೋ ಅಂತ ಹಕ್ಕಿದೆ. ಆ ಪ್ರ ಆ ಹುಡುಗನಿಗೆ ಹೇಳೋ ಅಂತದ್ ಇದೆ. ನೀನು ನಿನ್ ಕಡೆಯಿಂದ ಏನಾಗಿದೆ ನೀನ್ ಅದನ್ನ ಅವ್ರಿಗೆ ಹೇಳ್ಬೋದು. ಅದನ್ನ ಬಿಟ್ಟು ನಿನ್ಗೆ ಕೈ ಮಾಡೋ ಅಂತದ್ದು ಏನಿದೆ? ನಿನ್ನಂತ ನಿನ್ ನಿನ್ನ ರೌಡಿಸಮ್ಮು ಇದೆಲ್ಲ ನೀನು ನಿನ್ನ ನಿನ್ನ ಮನೆಯಲ್ಲಿ ನಿನ್ನ ಹೋಟ್ಲಲ್ಲಿ ನಿನ್ನ ಹತ್ರ ಕೆಲಸ ಮಾಡೋರ ಹತ್ರ ಇಟ್ಕೊ ನೀನು. ನಿನ್ನ ಹತ್ರ ನಾವು ಕೆಲಸ ಮಾಡಕ್ಕೆ ನಮ್ಮ ಹುಡುಗ ಡೆಲಿವರಿ ಬಾಯ್ಸ್ ಯಾರು ಬಂದಿಲ್ಲ. ಮತ್ತೆ ಇನ್ನೊಂದೇನಪ್ಪ ಅಂದ್ರೆ, ನಾನು ಕೇಳ್ಪಟ್ಟೆ ಈ ಘಟನೆ ಆದ್ಮೇಲೆ ಸುಮಾರು ಜನ ನಮ್ಗೆ ಹೇಳ್ತಿದ್ದಾರೆ ಇದೇ ತರ ಘಟನೆಗಳು ನಡೀತಾನೆ ಇದೆ, ಅಲ್ಲಿ ನಡೆದಿದಾವೆ ಇದಕ್ಕೂ ಮುಂಚೆನೂ ಅಂತ. ಫಸ್ಟ್ ಆಫ್ ಆಲ್ ನೀನ್ ಹೋಟ್ಲ್ ನಡೆಸ್ತಿದ್ಯಾ ಇಲ್ಲ ರೌಡಿಸಮ್ ಮಾಡ್ತಿದ್ಯಾ ನೀನು? ಯಾರು ನಿನಗೆ ಮುಟ್ಟಕ್ ರೈಟ್ಸ್ ಯಾರು ಕೊಟ್ರು? ನನ್ನ ಪ್ರಶ್ನೆ ಇಷ್ಟೇ. ನೀನ್ ಮಾತಲ್ಲಿ ಸಾವಿರ ನೀವು ಮಾತಾಡು, ನೀನ್ ಹೇಳು, ಅದೆಲ್ಲ ನಾನು ಕೇಳಕ್ ಹೋಗಲ್ಲ. ನೀನ್ ಅದ್ರಲ್ಲ ಏ ಕ್ಯಾನ್ಸಲ್ ಮಾಡ್ಕೊಂಡು ಹೋಗು, ಅದೊಂದು ಇದೊಂದು ಅಂತ ಮಾತಾಡಿದ್ಯಾ. ನಿನ್ನ ದೌಲತ್ತು ದುರಂಕಾರ ನಿನ್ನ ಹತ್ರ ಇಟ್ಕೋ, ನಿನ್ನ ಹತ್ರ ಕೆಲಸ ಮಾಡೋರ್ ಹತ್ರ ಇಟ್ಕೋ. ಅದನ್ನ ಬಿಟ್ಟು ನಮ್ ಡೆಲಿವರಿ ಬಾಯ್ಸ್ ಹತ್ರ ನೀನ್ ಇಟ್ಕೊಳಕ್ ಬರ್ಬೇಡ. ಯಾಕಂದ್ರೆ ನಿನ್ನಿಂದ ನಾವೇನ್ ಬದುಕ್ತಾ ಇಲ್ಲ. ನಿನಗೆ ನಾನ್ ಬಿಸ್ನೆಸ್ ಮಾಡ್ಕೊಡ್ತಾ ಇರೋದು. ನಾನ್ ಆರ್ಡರ್ನ ತಗೊಂಡ್ ಹೋಗ್ಬಿಟ್ಟು ಕಸ್ಟಮರ್ಗೆ ಡ್ರಾಪ್ ಮಾಡಿದ್ರೆ ನಿನ್ಗೆ ದುಡ್ಡು, ಅದನ್ನ ತಲೆಯಲ್ಲಿ ಇಟ್ಕೋ. ನೀನ್ ಬುಕ್ ಮಾಡಿದ್ರೆ ನಾನೆಲ್ಲ ಬರೋದು, ಕಸ್ಟಮರ್ ಬುಕ್ ಮಾಡಿದ್ರೆ ನನಗ್ ದುಡ್ಡು ಬರೋದು, ಅದನ್ನ ನಾನು ಡ್ರಾಪ್ ಮಾಡಿದ್ರೆ ನಿನಗ್ ದುಡ್ಡು ಬರೋದು. ಇದನ್ನ ತಲೆಯಲ್ಲಿ ಇಟ್ಕೋ ಫಸ್ಟ್ ಆಫ್ ಆಲ್. ನೀನ್ ಯಾವನ್ ಗುರು ಮುಟ್ಟಕ್ಕೆ? ನೀನ್ ಯಾವನು? ನೀನ್ ದುಡ್ಡು ಕೊಡ್ತಿದ್ಯಾ? ನಿನ್ನ ಹತ್ರ ಕೆಲಸ ಮಾಡ್ತಿದ್ದಾನ? ನಿನಗಷ್ಟು ಅವ್ನ್ ಮಾ ಅವ್ನ್ ಮಾತಾಡಿದ್ ನಿನಗೆ ಅಷ್ಟು ಇರಿಟೇಟ್ ಆಗ್ತಿದೆ ಅಂದ್ರೆ ನೀನ್ ಪಡೆಗೆ ನೀನ್ ಸುಮ್ನೆ ಆಗು, ಅವನೇನಾದ್ರೂ ಮಾತಾಡ್ಕೊಂಡು ಹೋಗ್ಲಿ ಅಂತ. ಮುಟ್ಟ ರೈಟ್ಸ್ ನಿನ್ಗೆ ಯಾರು ಕೊಟ್ಟವನೆ? ನಿನ್ಗೆ ಅಷ್ಟು ಮಾಡಕ್ ಆಗ್ತಿಲ್ಲ ಅಂತಂದ್ರೆ ಬ್ಲಾಕ್ ಮಾಡು, ಬುಕ್ ಆಫ್ ಮಾಡ್ಕೊ ನೀನು ಇದನ್ನ. ನಿನ್ಗೆ ಅಷ್ಟು ಕಸ್ಟಮರ್ಸ್, ನೀನ್ ಅಲ್ಲೊಂದ್ ಮಾತು ಹೇಳ್ತೀಯ, ನಾನ್ ನಿನಗೆ ನಿನ್ಗೆ ನಿನ್ಗೆ ಯಾಕೆ ಕೊಡ್ಬೇಕು, ನಿನ್ಗೆ ಒಬ್ಬನಿಗೆ ಕೊಡ್ಬೇಕಾ ಅಂತೇನೋ ಒಂದ್ ಹೇಳಿದ್ಯಾ. ಹ್ಞೂ ಕೊಡ್ಬೇಕು, ನೀನು ಆರ್ಡರ್ ಮಾಡಿರೋದಾರೆ, ನೀನು ಆನ್ ಮಾಡಿದ್ಯಾ, ಸಿಸ್ಟಮು ಆರ್ಡರ್ ಬಂದೈತೆ, ಅವ್ನು ಬಂದವನೇ ಕೇಳ್ತವನೇ, ಕೊಡ್ಬೇಕು ನೀನು. ನಿನ್ಗೆ ಯಾಕೆ ಕೊಡ್ಬೇಕು ನಾನು ಅಂತಂದ್ರೆ ನಮ್ಗೇನ್ ಮಾಡಕ್ ಮನೇಲಿ ಕೆಲಸ ಇಲ್ದ್ರ ನಿನ್ ಹತ್ರಕ್ ಬರ್ತಾನ ಹುಡುಗ? ಫಸ್ಟು ಮೆಣ್ ನನ್ನ ಬಾಯಿಗೆ ತುಂಬಾ ಬೇಜಾರಾಗ್ತಿದೆ. ಏನಕ್ಕೆ ಅಂದ್ರೆ ನಾನೊಬ್ಬ ಡೆಲಿವರಿ ಬಾಯ್ ಆಗಿ ನಾನು ನೋಡಿ ನೋಡಿ ನಮಗೂ ಸಾಕ್ ಬೇಜಾರಾಗಿದೆ. ಬಟ್ ಆದ್ರೆ ಕೈ ಮಾಡುವಂಥದ್ದು ಯಾವ ಗುರು ನಿಮ್ಗೆ ಇದು ಕೊಟ್ಟವ್ರೆ. ಇದನ್ನ ಖಂಡಿತವಾಗ್ಲೂ ಇಲ್ಲಿಗೆ ಬಿಡಲ್ಲ. ಇದನ್ನ ಮುಂದಿನ ದಿನಗಳಲ್ಲಿ ನನಗೆ ಗೊತ್ತಿದೆ ಏನ್ ಮಾಡ್ಬೇಕು ಅಂತ. ಮುಂದೆ ಇದ್ರ ಬಗ್ಗೆ ನೀವು ಅಪ್ಡೇಟ್ ನ ನೋಡ್ತೀರಾ. ಇದ್ರನ್ನ ಏನೋ ಒಂದು ಅಪ್ ಮಾಡ್ತೀವಿ, ಅಪ್ಡೇಟ್ ತಿಳಿಸ್ತೀವಿ, ಅದ್ರಲ್ಲವರೆಗೂ ಕಾಯಿರಿ. ಬಟ್ ನಾನು ಒಂದು ಈ ವಿಡಿಯೋ ಮುಖಾಂತರ ನಾನು ಕೇಳ್ಕೊಳ್ಳೋದೇನಪ್ಪ ಅಂದ್ರೆ, ಯಾವುದೇ ರೆಸ್ಟೋರೆಂಟ್ ಅವನಿಗೆ ಆಗ್ಲಿ, ನಾವು ನಿಮಗೆ ಬಿಸ್ನೆಸ್ ಮಾಡ್ಕೊಡ್ತಾ ಇದೀವಿ. ಹೌದು, ನಮ್ಗೆ ದುಡ್ಡು ಸಿಗುತ್ತೆ, ಬಟ್ ನಾವಿಲ್ಲ ಅಂದ್ರೆ ನಿಮ್ಗೆ ಇಲ್ಲ. ನೀವು ಎತ್ಕೊಂಡು ಹೋಗಿ ಕೊಡ್ತೀರಾ ಕಸ್ಟಮರ್ಸ್ಗೆ? ಕಸ್ಟಮರ್ಸ್ ನಿಮ್ಮ ಹೋಟ್ಲಲ್ಲಿ ಆರ್ಡರ್ ಮಾಡ್ತಾರೆ, ನೀವು ತಗೊಂಡೋಗಿ ಕೊಡ್ತೀರಾ? ಎಂಡ್ ಆಫ್ the day ನಾವು ತಗೊಂಡೋಗಿ ಕೊಟ್ರೆ ನಿಮ್ಗೆ ದುಡ್ಡು. ಇದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ಆಮೇಲೆ ಇನ್ನೊಂದು ಹೇಳ್ತೀನಿ, ಡೆಲಿವರಿ ಬಾಯ್ಸ್ ಎಷ್ಟು ವರ್ಸ್ಟ್ ಆಗ್ಬಿಟ್ಟಿದ್ರೆ ಅಂದ್ರೆ ಅವನಿಗೆ ಸುಭಾಷ್ಗೆ ಅಲ್ಲಿ ನಡೀತಾ ಇದೆ, ಒಂದಿಬ್ರು ಬಂದು ಏ ಆಯ್ತು ಬಿಡೋಣ ಅಂತೀರ ಹೊರತು ಆ ಹುಡುಗನ ತಳ್ತಾ ಇದ್ರೆ ಹೊಡೆಯಕ್ ಪ್ರಯತ್ನ ಮಾಡ್ತೀರಾ, ಒಬ್ನು ತಡಿಯಿಲ್ಲ.
ತಡೆಯಕ್ ಬಂದ್ರು ಅಟ್ಲೀಸ್ಟ್ ನೀವು ಪ್ರಶ್ನೆ ಮಾಡ್ತಿಲ್ಲ. ಫಸ್ಟ್ ನಮ್ ಡೆಲಿವರಿ ಬಾಯ್ಸ್ ಎಚ್ಚೆತ್ಕೊಬೇಕು. ನೀನೊಬ್ಬ ನಾನು ಪ್ರಶ್ನೆ ಮಾಡಿದೀನಿ ಅಂದಾಗ ಅಲ್ಲಿರೋರು ಪ್ರಶ್ನೆ ಮಾಡ್ಬೇಕು. ಯಾರಿಗೋಸ್ಕರ ಪ್ರಶ್ನೆ ಮಾಡ್ತಿದೀವಿ ನಾವು? ಯಾವುದೇ ಯೂಟ್ಯೂಬರ್ ಆಗ್ಲಿ, ನಾನಾಗ್ಲಿ, ಎಸ್ ಆರ್ ಜೆ ಕನ್ನಡಿಗಾಗ್ಲಿ, ಯಶವಂತ್ ಆಗ್ಲಿ, ಇಲ್ಲಾಂದ್ರೆ ಜಿ ಜೆ ಕನ್ನಡ ಅನ್ನಾಗ್ಲಿ, ಯಾರೇ ಆಗ್ಲಿ, ಡೆಲಿವರಿ ಬಾಯ್ಸ್ ಅವ್ರಿಗೋಸ್ಕರ ಪ್ರಶ್ನೆ ಮಾಡ್ತಾ ಇದೀವಿ ನಾವು. ನಮಗೋಸ್ಕರ ನಾವು ಪ್ರಶ್ನೆ ಮಾಡ್ತಾ ಇಲ್ಲ. ನಾವು ನಮಗೂನು ಆರು ವರ್ಷದಿಂದ ಸಾಕಾಗ್ಬಿಟ್ಟಿದೆ ಇಂಥವ್ ನೋಡಿ ನೋಡಿ ನೋಡಿ. ನಮ್ಮಿಂದ ಇನ್ನೊಂದಷ್ಟು ಜನಕ್ಕೆ ನಮಗಾಗಿರೋದು ಇನ್ನೊಂದಷ್ಟು ಜನಕ್ಕೆ ಆಗ್ಬಾರ್ದು ಅಂತ ತಿಳಿಸಿ ಹೇಳಕ್ ನಾವು ಪ್ರಯತ್ನ ಪಡ್ತೀವಿ. ನಾನು ಎಲ್ಲ ಡೆಲಿವರಿ ಬಾಯ್ಸ್ ಅಂದ್ರೆ ಒಂದು ಕೇಳ್ಕೊಳಕ್ ಇಷ್ಟಪಡ್ತೀನಿ, ಒಂದು ಚೂರು ಯೋಚನೆ ಮಾಡಿ. ಒಬ್ಬ ನಾವೇನಾದ್ರೂ ಪ್ರಶ್ನೆ ಮಾಡ್ತಿದೀವಿ ಅಂದ್ರೆ ಏನಕ್ಕೆ ಪ್ರಶ್ನೆ ಮಾಡ್ತಿದೀವಿ? ನಾವು ಪಟ್ಟಿರುವಂತ ಕಷ್ಟ, ನಾವು ಅನ್ಭೋಗ್ಸಿರೋದು ಇನ್ನೊಬ್ರಿಗೆ ಅಷ್ಟು ಜನಕ್ಕೆ ಆಗ್ಬಾರ್ದು ಅಂತ ನಾವು ಪ್ರಶ್ನೆ ಮಾಡ್ತಿದೀವಿ ಅಷ್ಟೇ, ಓಕೆನಾ? ಇದನ್ನ ಬಿಟ್ಟು ನಮ್ಗೆ ಇನ್ನೇನು ಇದರಿಂದ ಸಿಗಲ್ಲ. ಯಾರನ್ನೋ ಎದುರಾಕೊಂಡು ಇನ್ನೊಬ್ಬರನ್ನ ಇದ್ರ ಮಾಡ್ಕೊಂಡ್ರೆ ನಮ್ಗೇನು ಸಿಗಲ್ಲ. ಅಮ್ಮಮ್ಮ ಅಂದ್ರೆ ಒಂದ್ ವಿಡಿಯೋ ಮಾಡಾಕಿದ್ರೆ ಇದರಿಂದ ಬರುವಂತದ್ದು ಒಂದ್ ಹತ್ತು ರೂಪಾಯಿ ಮ್ಯಾಕ್ಸಿಮಮ್ ಅಂದ್ರೆ ಒಂದು ನೂರು ರೂಪಾಯಿ ಬರ್ಬೋದಾ ಇದರಿಂದ ಅಷ್ಟೇ. ಅದು ಬಿಟ್ರೆ ನಮ್ಗೇನು ಸಿಗಲ್ಲ. ನಮ್ಗೆ ಅಲ್ಲೇನಾದ್ರು ತೊಂದರೆ ಅನ್ಭೋಗ್ಸೋದು ಏನಕ್ಕೆ, ನಾವೇನಕ್ಕೆ ಪ್ರಶ್ನೆ ಮಾಡ್ತಿದೀವಿ ಅಂತಂದ್ರೆ ಒಂದಷ್ಟು ಜನಕ್ಕೆ ಗೊತ್ತಾಗ್ಬೇಕು. ಇನ್ನೊಂದೇನಂತಂದ್ರೆ ಇನ್ನೂ ಒಂದಷ್ಟು ಜನಕ್ಕೆ ಇದು ಪ್ರಾಬ್ಲಮ್ ಆಗ್ಬಾರ್ದು ಅಂತ. ನನ್ ನನ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಆ ವ್ಯಕ್ತಿಗೆ ನೀನ್ ಯಾವನ್ ಗುರು ನೀನ್ ಆ ಹುಡುಗನಿಗೆ ಟಚ್ ಮಾಡೋದಕ್ಕೆ? ನಿನ್ನ ಹತ್ರ ಕೆಲಸ ಮಾಡ್ತಿದ್ದಾನ ಆ ವ್ಯಕ್ತಿ? ನಿನಗೆ ಅಷ್ಟು ನಿನ್ಗೆ ಇರಿಟೇಷನ್ ಆಗ್ತಾ ಇದೆ, ಅಷ್ಟು ಪ್ರಾಬ್ಲಮ್ ಆಗ್ತಿದೆ ಅಂದ್ರೆ ಡ್ಯೂಟಿ ಆಫ್ ಮಾಡ್ಕೋ, ನಿನ್ ಕೈಲಿ ಮಾಡಕ್ಕಾಗ್ತಿಲ್ಲ ಅಂತಂದ್ರೆ. ಅದನ್ನ ಬಿಟ್ಟು ನೀನು ಕೈ ಮಾಡೋಂಥದ್ದು ಯಾರು ಹೇಳ್ಬೇಕಿತ್ತು ಆ ವ್ಯಕ್ತಿಗೆ, ತಿಳಿಸಿ ಹೇಳ್ಬೇಕಿತ್ತು ನೀನು. ಅದನ್ನ ಬಿಟ್ಟು ಅಷ್ಟು ಜನದ ಮುಂದೆ ನೀನ್ ಕೈ ಮಾಡ್ತೀಯ ಅಂತಂದ್ರೆ ನಿನ್ನ ಹತ್ರ ಏನ್ ಕೆಲಸ ಮಾಡ್ತಿದ್ದಾನ ಅವನು? ನೀನ್ ಕೊಡ್ತಿದ್ಯಾ ಸಂಬಳ ಆ ಹುಡುಗನ್ಗೆ? ನೀನ್ ಯಾವನ್ ಕೈ ಮಾಡೋದಕ್ಕೆ? ಇದನ್ನ ಪ್ರಶ್ನೆ ಮಾಡ್ಬೇಕು ಪ್ರತಿಯೊಬ್ರು. ಈ ಡೆಲಿವರಿ ಬಾಯ್ಸ್ ಹೆಂಗಾಗ್ಬಿಟ್ಟಿದ್ದಾರೆ ಅಂತಂದ್ರೆ, ಈಗ ನಾನು ಬಂದು ಏನೋ ಒಬ್ಬ ಪ್ರಶ್ನೆ ಮಾಡ್ತಾ ಇದೀನಿ, ಒಬ್ಬನ ಕೇಳ್ತಾ ಇದೀನಿ ಅಂದ್ರೆ ನೋಡ್ಕೊಂಡು ಸುಮ್ನೆ ಇರ್ತಾರೆ. ನನಗೆ ಆರ್ಡರ್ ಕೊಟ್ರೆ ಸಾಕಪ್ಪ, ನಾನು ಎತ್ಕೊಂಡು ಹೋಗಿ ಡೆಲಿವರಿ ಮಾಡಿದ್ರೆ ಸಾಕಪ್ಪ, ನಂದು ನಾನು ನೋಡ್ಕೊಂಡ್ರೆ ಸಾಕಪ್ಪ. ಇಂಥ ವ್ಯಕ್ತಿಗಳು ಹೇಳ್ತಿದ್ದೀನಿ, ಮುಂದೊಂದ್ ದಿವಸ ನೆನ್ಪಿಟ್ಕೊಳ್ಳಿ, ಆ ಹುಡುಗನ ಪ್ಲೇಸ್ ಅಲ್ಲಿ ನೀವು ಇರ್ತೀರಾ. ಅವಾಗ ಏನ್ ಮಾಡ್ತೀರಾ? ಅವಾಗ ಏನ್ ಮಾಡ್ತೀರಾ ಯೋಚನೆ ಮಾಡಿ. ಆ ಹುಡುಗನ ಪ್ಲೇಸಲ್ಲಿ ನೀವಿದ್ದಾಗ ಯೋಚನೆ ಮಾಡಿ ಏನ್ ಮಾಡ್ತೀರಾ ಅಂತ. ನನಗಂತೂ ಇವತ್ತಿನ ಬೆಳಗ್ಗೆಯಿಂದ ಘಟನೆ ನಡೆದಾಗಿಂದ ನನಗೆ ಎಷ್ಟು ಬೇಜಾರಾಗ್ತಿದೆ ಅಂದ್ರೆ, ಆ ಪ್ಲೇಸಲ್ಲಿ ನಾವಿದ್ರೆ ನಮ್ಗೆ ಹಿಂಗೆ ಇರ್ತದೆ, ಯೋಚನೆ ಮಾಡಿ. ಇದನ್ನ ನಾನಂತ ನಾವಂತೂ ಇದನ್ನ ಬಿಡಲ್ಲ. ಇದನ್ನ ಆದಷ್ಟು ನಾ ಅನ್ಕೊಂಡಿದೀವಿ, ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಇದು. ಆ ವ್ಯಕ್ತಿಗೆ ಆ ಗೊತ್ತಾಗ್ಬೇಕು, ಆ ವ್ಯಕ್ತಿಗೆ ಏನ್ ಮಾಡಿದೆ ಅಂತ. ಇದನ್ನ ಬಿಡಲ್ಲ, ಖಂಡಿತ ಅಪ್ಡೇಟ್ ಇದೆ, ತಿಳಿಸ್ಕೊಡ್ತೀವಿ. ಬಟ್ ನಾನು ಹೇಳೋದು, ಈ ತರ ಸಿಚುವೇಶನ್ಸ್ ಆದಾಗ ಒಗ್ಗಟ್ಟಾಗಿರಿ. ಒಗ್ಗಟ್ಟಾಗಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ನಾವು ಒಗ್ಗಟ್ಟಾಗಿಲ್ಲ, ಅಯ್ಯ ಅವನಿಗೆ ತಾನೇ ಆಗ್ತಾ ಇದೆ, ನನಗೇನ್ ಬಿಡು, ನಾವು ಆರಾಮಾಗಿರೋಣ, ಅವ್ನಿಗೆ ಏನಾದ್ರು ಮಾಡ್ಕೊಳ್ಳಿ ಅಂತ ನೀವೇನಾದ್ರೂ ಮನಸ್ಥಿತಿಯಲ್ಲಿ ಇದ್ರೆ ನಾಳೆ ದಿವಸ ನಿಮಗೂ ಅದೇ ತರ ಆಗುತ್ತೆ. ಹಂಗನ್ಬಿಟ್ಟು ನಾವು ಹೋಗ್ಬಿಟ್ಟು ಆ ವ್ಯಕ್ತಿನ ರಿಟರ್ನ್ ನೀವು ಹೊಡೀರಿ ಅಂತ ಹೇಳ್ತಾ ಇಲ್ಲ ನಾನು. ಪ್ರಶ್ನೆ ಮಾಡಿ, ಸರ್ ಆ ಹುಡುಗ ಕೇಳೋದ್ರಲ್ಲಿ ಏನ್ ತಪ್ಪಿದೆ, ಹದಿನೈದು ಇಪ್ಪತ್ತು ನಿಮಿಷ ವೆಯ್ಟ್ ಮಾಡಿದ್ಮೇಲೆ ನೀವು ಕೊಡ್ಬೇಕು ಆರ್ಡ್ರನ್ನ. ನಾವು ನಮಗೋಸ್ಕರನೇ ಅಲ್ಲ, ನಾನು ಆರ್ಡರ್ನ ತಗೊಂಡೋಗಿ ಕಸ್ಟಮರ್ಗೆ ಡ್ರಾಪ್ ಮಾಡಿದ್ರೆ ಆ ಆ ರೆಸ್ಟೋರೆಂಟ್ ಅವ್ರಿಗೆ ದುಡ್ಡು ಬರೋದು. ನಮಗೂ ಹತ್ತು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಡೆಲಿವರಿ ಚಾರ್ಜ್ ಬರುತ್ತೆ. ಆ ಅಮೌಂಟ್ ಏನಿದೆ ಅಮೌಂಟ್ ಅವನಿಗೂ ಬರುತ್ತಲ್ಲ ರೆಸ್ಟೋರೆಂಟ್ ಅವ್ರಿಗೆ.
ನಾವೇನ್ ಇಲ್ಲೇನ್ ಫ್ರೀಯಾಗಿ ಪುಕ್ಸಾಟೆ ಕೊಡ್ತಿದ್ಯಾ ನೀನ್ ನಮ್ಗೆ? ಪುಕ್ಸಾಟೆ ಏನಾದ್ರು ನಾವೇನ್ ಎತ್ಕೊಂಡು ಕಸ್ಟಮರ್ ಕೊಡ್ತೀವಿ, ನನಗೂ ಒಂದಷ್ಟು ದುಡ್ಡು ಬರ್ತಿದೆ, ಅದಕ್ಕಿಂತ ನಿನ್ಗೆ ಜಾಸ್ತಿ ದುಡ್ಡು ಬರುತ್ತೆ. ಎಂಡ್ ಆಫ್ the day ನಾವು ನಮ್ ಕಡೆಯಿಂದ ನಿಮಗೆ ಬಿಸ್ನೆಸ್ ಆಗ್ತಾ ಇದೆ, ಅದನ್ನ ಯಾಕೆ ನೀವು ಅರ್ಥ ಮಾಡ್ಕೊಂತ ಇಲ್ಲ? ನಿಮಗೆ ಅಲ್ಲಿ ಬರೋಂತ ಕಸ್ಟಮರ್ಸ್ ಮಾತ್ರ ಇಂಪಾರ್ಟೆಂಟು, ನಾವ್ ಇಂಪಾರ್ಟೆಂಟ್ ಅಲ್ವಾ?
ಫೈನಲ್
ಫೈನಲ್ ಗೈಸ್, ನಾನು ಹೇಳೋದೇನಪ್ಪ ಅಂತಂದ್ರೆ ಈ ವ್ಯಕ್ತಿ ಸಾರಿ ಕೇಳಲೇಬೇಕು. ಸೊ ಸಾರಿ ಕೇಳೋರ್ಗು ಒಂದು ಈ ವಿಚಾರನ ಸುಮ್ಮನೆ ಬಿಡಲ್ಲ. ಅದೇನಾಗುತ್ತೋ ನೋಡೋಣ ಮುಂದಿನ ದಿನಗಳಲ್ಲಿ. ಇದ್ರ ಬಗ್ಗೆ ಏನೇ ಅಪ್ಡೇಟ್ಸ್ ಇದ್ರು ನಿಮ್ಗೆ ತಿಳಿಸ್ಕೊಡ್ತೀನಿ. ಬಟ್ ನಾನು ಕೇಳೋದೇನಪ್ಪ ಅಂತಂದ್ರೆ ದಯವಿಟ್ಟು ನಮ್ಮ ಡೆಲಿವರಿ ಬಾಯ್ಸು ಡೆಲಿವರಿ ಬಾಯ್ಸ್ಗೆ ಸಪೋರ್ಟ್ ಮಾಡಿ. ನಾನು ಇಷ್ಟೇ ಕೇಳ್ಕೊಳ್ಳೋದು, ನೀವು ಸಪೋರ್ಟ್ ಮಾಡಿ ನಾವು ಒಗ್ಗಟ್ಟಾಗ್ಲಿಲ್ಲ ಅಂತಂದ್ರೆ ಇಂಥ ಸಿಚುವೇಶನ್ಗಳು, ಇಂಥ ಘಟನೆಗಳು ಮತ್ತೆ ಆಗ್ತಾನೆ ಇರ್ತದೆ. ಆ ಥರ ಸಿಚುವೇಶನ್ಗಳಲ್ಲಿ ಮುಂದಿನ ದಿನಗಳಲ್ಲಿ ನೀವು ಒಂದ್ ದಿವಸ ಬಂದೇ ಬರ್ತೀರಾ ಅಂತ ಹೇಳ್ತಾ, ಸೊ ದಯವಿಟ್ಟು ಒಗ್ಗಟ್ಟಾಗಿರೋಣ ಅಂತ ಹೇಳ್ತಾ ನೋಡೋಣ. ಇದ್ರ ಬಗ್ಗೆ ಏನೇ ಅಪ್ಡೇಟ್ ಇದ್ರು ನಿಮಗೆ ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೀನಿ. ಆದಷ್ಟು ಡೆಲಿವರಿ ಬಾಯ್ಸ್ಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಅಂಡ್ ನಾನು ಇಷ್ಟೇ ಕೇಳೋದು, ನಾನು ಇನ್ನೊಂದ್ಸರಿ ಕೇಳ್ತೀನಿ, ಒಗ್ಗಟ್ಟಾಗಿರೋಣ, ಒಗ್ಗಟ್ಟಾಗಿದ್ರೆ ಬಲ ಇರ್ತದೆ. Bye friends.